ಯವ್ವ ಯವ್ವ ಯವ್ವ, ಏನ್ರಿ ಅಷ್ಟು ಜನ? ಏನು ಭಾಳ ಜನ ಇಲ್ಲ ಇಲ್ಲ ಬಿಡಪ್ಪ. ತಿರುಪತಿಗೆ ಹೋಗೋರು ಆ ಕಡೆ ಮುಂದದಾರ. ಅದು ಬಿಟ್ಟನಂದ್ರೆ ನಾವ ಇಷ್ಟು ಜನ ಅದೇವಿ, ಏನು ಭಾಳ ಜನನ ಇಲ್ಲ. ಏನು ಜಾಸ್ತಿ ಜನ ಹೋಗಂಗಿಲ್ಲ ಅನ್ನಿಸ್ತೈತೆ, ಏನು ತುಂಬ್ಕೊಂಡ ಬರ್ತೈತೆ ಏನ?
ಅಯ್ಯ ಗಿಡ್ಡಿ, ಇಲ್ಲಿ ಅದು ಅಂದ್ರೆ ಹುಬ್ಳಿ, ಗದಗ ಇಲ್ಲೆಲ್ಲ ಈ ಕಡೆಯಿಂದ ಬರುತ್ತಲ್ಲ, ತುಂಬ್ಕೊಂಡನ ಬರುತ್ತ. ಮತ್ತು ಇಲ್ಲಿನೂ ಅಷ್ಟು ಜನ ಏನಿಲ್ಲ, ಆ ಕಡೆ ಎಲ್ಲ ಅದಾರಲ್ಲ, ಅವರು ಎಲ್ಲ ಬರೋರೇ ಇರ್ತಾರೆ. ನಾವು ಹೆಂಗಂದ್ರೆ ರಿಸರ್ವೇಷನ್ ಮಾಡ್ಸೇವಿ ನಾವು ನಾವು ರಿಸರ್ವೇಷನ್ ಮಾಡ್ಸೇವ. ಓ ಭಾಳ ಜನ ನಾರ್ಮಲ್ ಇದಕ್ಕನ ಹತ್ತಿ ಬಿಡ್ತಾರೆ, ರಿಸರ್ವೇಷನ್ ಎಲ್ಲ ಮಾಡ್ಸಂಗಿಲ್ಲ ಅವ್ರು. ಅದಕ್ಕೆ ರಿಸರ್ವೇಷನ್ ಅಂದ್ರೆ ಈ ಕಡೆ ಬೋಗಿ ಬರ್ತೈತಲ್ಲ, ನಾವು ಅದಕ್ಕೆ ಈ ಕಡೆ ನಿಂತೀವಿ. ಆ ಕಡೆ ಜನ ಎಲ್ಲ ಅದಾರಲ್ಲ, ಅವರೆಲ್ಲ ತಿರುಪತಿಗೆ ಹೋಗಕ್ಕೆ. ಅಯ್ಯೋ, ಇನ್ನೂ ಗದ್ಲಂದ್ರೆ ಗದ್ಲಿರುತ್ತಿದೆ ಇದು. ಇಷ್ಟು ಯಾಕೆ ಗದ್ಲಿಲ್ಲಪ್ಪ ಅಂದ್ರೆ ಈಗ ದಸರಾ ದಸರಾ ಸೂಟಿಗೆಲ್ಲ ಹೋಗ್ಬೇಕಲ್ಲ, ಹಿಂಗಾಗಿ ಭಾಳ ಗದ್ಲಿಲ್ಲ ಇದು. ಅವಾಗ ಹೋಗ್ತಾರೆ ಜನ.
ಸಾರಿ ರೀ ಫ್ರೆಂಡ್ಸ್, ನಿಮಗೆ ನಡಕ ಸಣ್ಣ ಮಗುವಿನ ಸೌಂಡ್ ಕೇಳ್ಸಾತೈತಂದ್ರೆ ನನ್ನ ಮಗ ಹೌದು, ಸೊ ನನ್ನ ಮಗ ಮಾತಾಡತ್ತಾನ ಅದ್ರೊಳಗೆ. ಹಿಂಗೆ ಮೊಬೈಲ್ ಹಿಡ್ಕೊಂಡು ನಾ ವಿಡಿಯೋ ಮಾಡತ್ತೀನಲ್ರಿ, ಆ ಗೊಂಬೆಗಳೆಲ್ಲ ನೋಡಿ ಹಾ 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 ಮಾಡಾತನವನ. ಹಿಂಗೆ ಏನಾರ ಹುಡುಗನ್ ಡಿಸ್ಟರ್ಬ್ ಏನಾರ ನಿಮ್ಗೆ ಅನ್ಸಿದ್ನಂದ್ರೆ ಪ್ಲೀಸ್ ವಿಡಿಯೋ ನೋಡ್ರಿ. ಅಷ್ಟೊಂದೇನು ಇದನ್ನ ಆಗಲ್ಲ, ಯಾಕಂತಂದ್ರೆ ಮಕ್ಕೊಂಡಿಲ್ಲ ಅವನ, ಮಕ್ಕೊಂಡು ಎದ್ದು ಬಿಟ್ಟ. ಅವ್ನು ಮಕ್ಕೊಂಡಾಗ ನಮಗೆ ನೀರೆದ್ದು ಬಂದಿತ್ತು, ಅದನ್ನ ಮಾಡ್ಕೊಳತ್ತಿದ್ದೆ ನಾನು. ಭಾಳ ಅಂದ್ರೆ ಭಾಳ ದಿನ ಆಯ್ತು ನಾ ವಿಡಿಯೋನ ಹಾಕಿಲ್ಲ ನಿಮ್ಗೆ. ಯಾಕಪ್ಪ ಅಂತ ಹೇಳಿದ್ರೆ ಈಗ ನನ್ನ ಮಗನೂ ಒಂದು ಸ್ವಲ್ಪ ದೊಡ್ಡವನಾಗ ಆತನ್ರಿ. ಯಾಕಂದ್ರೆ ಈಗ ಹತ್ತು ತಿಂಗಳದವನ ಗೊತ್ತಲ್ಲ ನಿಮ್ಗೆ, ಒಂದು ಕಡೆಗೆ ನಿಂದ್ರಂಗಿಲ್ಲ, ಒಂದು ಕಡೆ ಕುಂದ್ರಂಗಿಲ್ಲ. ಭಾಳ ಅಂದ್ರೆ ಭಾಳ ಡಿಸ್ಟರ್ಬ್ ಮಾಡಾಕ್ಬಿಟ್ಟಿದ್ದ. ಆಮೇಲೆ ನನ್ನ ಮಗಳದ್ದು ಎಕ್ಸಾಮ್ಸ್ ಎಲ್ಲ ಬಂದಿತ್ತು, ಅದನ್ನೆಲ್ಲ ಪ್ರಿಪ್ರೇಷನ್ ಮಾಡಿಸೋದ್ರೊಳಗೆ ನಾನು ನನ್ನ ದಿನಾನ ಹೆಂಗೆ ಹೋಗ್ತೈತೆ ಅಂತ ನನಗೆ ಗೊತ್ತಾಗ್ತಿರಂಗಿ ಆಗತ್ತಿದ್ದಿಲ್ಲ ರೀ ನನಗೆ. ಅದಕ್ಕೆ ಈಗಿನ ವಿಡಿಯೋ ವಿಡಿಯೋ ಮಾಡಾತೀನಿ. ನಿಮ್ಗೆ ಡಿಸ್ಟರ್ಬ್ ಅನ್ಸಿದ್ರೆ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಂಡು ನೋಡಿರಿ. ಆಮೇಲೆ ಬರ್ರಿ, ಕತಿ ಅಂತೂ ಲಾಸ್ಟ್ ಟೈಮ್ ನಾನು ಕೊಪ್ಪಳ ಸ್ಟೇಷನಿಗೆ ಬಂದು ತಲುಪಿದ್ದು ತೋರಿಸಿದ್ನಿ, ಅದ್ರ ಮುಂದಿನ ನಾನು ಮಾಡ್ತೀನಿ ಅಂತೇಳಿ ವಿಡಿಯೋನ ಮಾಡೋಕ್ಕಾಗಿಲ್ಲ. ಬರ್ರಿ, ಸೊ ಇವತ್ತು ನಾನು ಕಂಟಿನ್ಯೂ ಮಾಡಾತೀನಿ ಇದನ್ನು. ಹೋಪ್ಸು ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ ರೀ. ಹೌದ್ರಿ ಗೌಡ್ರ, ಅವಾಗ ಏನಾರ ಹೋಗ್ಬಿಟ್ಟಿದ್ರ ಅಂತೂ ನಮ್ಗೆ ಇದು ಬುಕ್ ಮಾಡಕ್ಕೆ ನಮ್ಗೆ ಇದನ್ನು ಸಿಕ್ತಿದ್ವ ಇಲ್ಲ ಬಿಡ್ರಿ, ನಮ್ಗೆ ಸೀಟ್ ಸಿಕ್ತಿದ್ವ ಇಲ್ಲ ನಮಗಂತೂ ಗೊತ್ತಿಲ್ಲ. ಆಮೇಲೆ ಈ ಟೈಮ್ನಾಗ ನಾವು ಹೊಂಟಿದ್ದು ಚಲೋ ಆಗೈತೆ ನೋಡ್ರಿ. ಈ ಟೈಮ್ನಾಗ ಹೊಂಟಿದ್ದ ನಾವು ಚಲೋ ಆಗೈತೆ ನೋಡ್ರಿ ಗೌಡ್ರೆ. ಚಲೋ ಆತ್ಬಿಟ್ರಪ್ಪ, ಹೋಗಿ ಬಂದ್ಬಿಡೋಣಂತ. ಇನ್ನೂ ಏನೋ ದಸರಾ ಹಬ್ಬ ಅದು ಸ್ಟಾರ್ಟ್ ಆಗ್ಬಿಟ್ನಂದ್ರೆ ಇನ್ನು ಮತ್ತೆ ನಮಗೂ ಟೈಮ್ ಇರಂಗಿಲ್ಲ ಏನಿಲ್ಲ ಎಲ್ಲಿ ಅಡ್ಡಾಡಕ್ಕೆ.
ಹ್ಞೂನ್ರಿ ಗಿರ್ಜಕ್ಕರ, ಅದಕ್ಕೆ ನಾವೇನು ಇದೇ ಟೈಮ್ನಾಗ ಹೋಗಿ ಬಂದ್ಬಿಡೋಣ ಅಂತ ಅಂದೆ ಈಕಿಗೆ. ಹಿಂಗಾಗಿ ಮತ್ತು ಆಲ್ರೆಡಿ ನೀವು ಎಲ್ಲ ಮಾತಾಡ್ಕೊಂಡ್ಬಿಟ್ಟಿದ್ರಲ್ಲ, ಆಯ್ತು ಬಿಡ್ರಿ. ಇನ್ನು ಇನ್ನೇನು ಟೈಮ್ ಇದು ಇನ್ನು ಎಂಟೂವರೆ ಪೌಣೆ ಒಂಬತ್ತು ಆಗೈತ್ರಿ. ಈಗ ಇನ್ನೂ ಒಂದು ಅರ್ಧ ತಾಸು ಮುಕ್ಕಾಲು ತಾಸು ಟ್ರೈನ್ ಬರಕ್ಕೆ. ಇಲ್ಲಿ ಒಂದಿಟ್ಟು ಕುಂತ ಸುಧಾರ್ಸ್ಕೊಂಬಿಡ್ರಿ, ಯಾಕಂದ್ರೆ ಈ ಕಡೆ ಅಷ್ಟು ಜನ ಇಲ್ಲ. ಕುಂತ್ಬಿಡ್ರಿ ಇಲ್ಲೇ. ಚಾಗಿ ಏನಾರು ಕುಡಿತೀರೇನು ಮತ್ತೆ?
ಅಯ್ಯೋ ಹ್ಞೂನ್ರಿಪ್ಪ, ಒಂದಿಟ್ಟು ಕುಂತ ಸುಧಾರಿಸ್ಕೊಂತೇವಿ. ಒಂದಿಟ್ಟು ಕುಂತ ಚಾಗಿ ಕುಡಿದು ಎಲೆ ಅಡಿಕೆ ಅದು ಹಾಕೊಂಡು ಮಟ ಅನ್ನಂದ್ರೆ ಬ ಟ್ರೈನ್ ಬಂದ್ಬಿಡುತ್ತೆ. ಟ್ರೈನ್ ಬಂದಂದ್ರೆ ಸುಮ್ಮನೆ ಹತ್ತಿ ಹೋಗ್ಬಿಡೋಣಂತ್ರಿ.
ಕಾಕ, ಹಂಗಿದ್ರೆ ನೀನು ಇಲ್ಲೇ ಕುಂದ್ರ, ಇವ್ರಿಗೆಲ್ಲ ಕರ್ಕೊಂಡು ಇಲ್ಲೇ ಕುಂದ್ರ, ಚಾಗಿ ನೀವು ಕುಡಿತೀರಿ, ನಾವು ಹೋಗಿ ಟಿಕೆಟ್ ಅದು ತೊಗೊಂಬರ್ತೀನಂತ.
ಹ್ಞೂ, ಹಂಗೆ ಮಾಡ್ತೀಯಪ್ಪ ಹಂಗಿದ್ರೆ? ಹ್ಞೂ, ಹಂಗೆ ಮಾಡೋಕಪ್ಪ. ನನಗೂ ಬೇಸರ ಆಗ್ಬಿಟ್ಟೈತಿ, ಒಂದಿಟ್ಟು ಕುಂತ ಸುಧಾರಿಸ್ಕೊತೀನಿ. ಲಘು ಬಾ ನೀನು, ಒಂದಿಟ್ಟು ಚಾ ಕುಡಿ ಅಂತಿ ಅಂತ.
ಆಯ್ತು ತಗೋ ಕಾಕ, ಲಘು ಬರ್ತೀನಂತ. ಮತ್ತೆ ಇಲ್ಲಾಂದ್ರೆ ಸುಮ್ಮ ಲೇಟ್ ಆಗಿಬಿಡ್ತೈತಿ. ನೀವು ಕುಂದ್ರಿ, ನೀವು ಕುಂತು ಕುಡೀರಿ, ನಾ ಬರ್ತೀನಂತ.
ನೀವು ಚಾ ಕುಡೀರಿ. ನಾ ಯಾಕೆ ಇನ್ನೂ ಅವ್ನು ಬರಲಿಲ್ಲ. ಒಂದಿಟ್ಟು ಹೊರಗಡೆ ಹೋಗಿ ಬಂದು ಒಂದಿಷ್ಟು ಇದು ಏನದ ಅವ್ನಿಗೆ ನೋಡಿ ಕರ್ಕೊಂಡ ಬಂದ್ಬಿಡ್ತೀನಿ. ಬಂದ ಅವನ ಜೊತೆಗೆ ಚಾ ಕುಡಿತೇನಂತ. ಹಾಂ, ಮತ್ತು ನೋಡ್ರಿ, ಇಲ್ಲಿ ಯಾರ್ಗಿ ಏನು ಜಾಸ್ತಿ ಇದನ್ನು ಮಾಡಕ್ಕೆ ಹೋಗ್ಬೇಡ್ರಿ, ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಕುಂದ್ರಿ.
ಆಯ್ತು ತಗೋರಿ, ನಾವರ ಯಾರಿಗೆ ಮಾತಾಡಕ್ಕೆ ಹೋಗ್ತೇವಿ. ಆಯ್ತು ತಗೋರಿ, ಹೋಗಿ ಬಾ ಹೋಗ್ರಿ. ಅಷ್ಟ ಮಟ್ಟ ನಾವು ಚಾ ಕುಡಿದು ಕುಂತಿರ್ತೀವಿ. ಲಘು ಬರ್ರಿ. ಮತ್ತೆ ಬಸ್ ಬಂದು ಇದು ಟ್ರೈನ್ ಬಂದು ಹೋಗಿ ಹೋಗಿದ್ದು ಬಸ್ ಅಂತಂತೀನಿ. ಬಸ್ನಾಗ ಅಡ್ಡಾಡಿ ಅಡ್ಡಾಡಿ ಬಸ್ ಅಂತಾನೆ ಬರುತ್ತೆ. ಯವ್ವ ಲಕ್ಷ್ಮಕ್ಕ, ಥರ್ಮಸ್ನ್ಯಾಗ ಚಾ ತೊಗೊಂಬಂದಿದ್ದು ಭಾಳ ಅಂದ್ರೆ ಭಾಳ ಚಲೋ ಆತವ ಯವ್ವ. ನೋಡಿದ್ಯೇನೋ ಅಲ್ಲಿ ಹೊರಗೆ ಚಾ ಹತ್ತು ರೂಪಾಯಿ ಅಂತ ಇಟೋ ಐತೆ, ಎರಡು ಗುಟಕ್ನ್ಯಾಗ ಖಾಲಿ ಆಗೋಕ್ಕೈತಿ. ಅದು ಇದು ತಣ್ಣಗೆ ಆರು ಅಂಗಾರ ಆಗೈತೆ ನೋಡು ಆರಿ. ಹಾಂ, ಒಂದಿಟ್ಟು ಬಿಸಿ ಇಲ್ಲ ಏನಿಲ್ಲ. ಇದ್ರಾಗಿನ್ ನೋಡು ಏನು ಬಿಸಿ ಬಿಸಿ ಸುಡಾಕತೈತಿ. ಈಗ ಗ್ಯಾಸ್ ಮೇಲಿಂದ ಗ್ಯಾಸ್ ಆರಿಸಿ ಒಲಿ ಮೇಲಿಂದ ತೆಗೆದು ಹಾಕೊಂಡವ್ರಂಗ ಕಾಣಕತ್ತೈತವ. ಭಾಳ ಅಂದ್ರೆ ಭಾಳ ಚಲೋ ಮಾಡಿದೆ ನೀನು. ಥರ್ಮಸ್ನಾಗ ಚಾ ಹಾಕೊಂಬಂದೇವ. ನಮಗರ ಚಾ ಅಂದ್ರ ಎಷ್ಟು ನೋಡಿ, ನಮ್ಗೆ ಚಾ ಕುಡಿದ್ರ ಮುಂದಿನ ಕೆಲಸ. ಹ್ಞೂ ಯವ್ವ ಗಿರ್ಜಿ, ಎಲ್ಲಿ ಇವ್ರಿಗೆ ಬಡ್ಕೊಂತ ಕುಂದಿರ್ತೀವಿ. ಒನ್ ಟೈಮ್ ನಾವು ನಮಗೆ ಒಂದೊಂದು ಕಪ್ ಸಾಲಂಗಿಲ್ಲ ಬಿಡಂಗಿಲ್ಲ. ಅದು ಈಟ್ ಈಟ್ ಇರ್ತೈತೆ ಅದ, ಹತ್ತು ರೂಪಾಯಿ ಅಂತಾರೆ, ಹತ್ತು ರೂಪಾಯಿ ಹದಿನೈದು ರೂಪಾಯಿ ಅಂತಾರೆ. ನಮಗೆಲ್ಲ ಅಂಬ್ರಬೇಕು ಯವ್ವ. ನಮಗೊಂದು ಒಬ್ರಿಗೆ ಒಂದು ಎರಡು ಎರಡು ಗ್ಲಾಸ್ ಅಂದ್ರೂ ಎಷ್ಟು ಆತು? ನಾವು ಎಲ್ಲಿ ಐದು ಮಂದಿ ಅಂದ್ರೂ ನೂರು ರೂಪಾಯಿ ಆತವ ಒನ್ ಟೈಮ್ ಚಹಾ ಕುಡ್ದ್ನಂದ್ರೆ. ಅಯ್ಯೋ, ಅದಕ್ಕೆ ಇನ್ನು ಬೇಡ ಬೇಡ ಅಂತೇಳಿ. ಇನ್ನು ಊರು ಮುಟ್ಟ ಮುಟ್ಟ ಅಂತೂ ನಮಗೆ ಥರ್ಮಾಸ್ ದೊಡ್ಡದೈತಲ್ಲ, ಊರು ಮುಟ್ಟ ಮುಟ್ಟ ಅಂತೂ ಆಗೇ ಆಗ್ತೈತಿ. ಅದಕ್ಕೆ ತೊಗೊಂಬನ್ನಿ ಯವ್ವ ಅದನ್ನು. ಆತು ಬಿಡು, ಚಹಾ ಕುಡೀರಿ. ಎಲೆ ಅಡ್ಕೆ ತೆಗಿತೇನಂತ, ಎಲೆ ಅಡ್ಕೆ ತಿನ್ನೋಣಂತ. ಯವ್ವಾ ಪರಕ್ಕ, ಏನೇ ಯವ್ವ, ಹೊರಗು ಎಷ್ಟು ತಣ್ಣ ಗಾಳಿ ಐತಿ. ನಮ್ಮ ಮನೆ ಬರಕ್ಕೆ ನಾ ಎಲ್ಲಿ ಹೋಗ್ಬೇಕು ಯವ್ವ? ಯಾ ಟಿರಿಪಿಗೆ ಹೋಗ್ಬೇಕು, ಯಾ ಗುಡಿ ಗುಂಡಾರ ಅಡ್ಡಾಡ್ಬೇಕು. ಅದ ಮನೆ ಅಂದ ತೊಳಿ ಬಳಿ ತೊಳಿ ಬಳಿ ಹೊಲಕ್ಕೆ ಹೋಗು, ಅದನ್ನ ಮಾಡು ಇದನ್ನ ಮಾಡು ಅಂತೇಳಿ ಬರೇ ಅತ್ತಿ ಚಾಕ್ರಿ ಮಾಡು, ನಾದ್ನಿ ಬಂದ್ಲು ನಾದ್ನಿ ಚಾಕ್ರಿ ಮಾಡು, ಬರೇ ಇದಾಗಿ ಹೋಗ್ಬಿಡ್ತೆ ಯವ್ವ ನಮ್ಮ ಮನೆ ಬರಕ್ಕೆ. ನಾವು ಯಾವಾಗ ಹಿಂಗೆ ಇದನ್ನ ಮಾಡೀವಿ? ಹಾಂ, ಇಲ್ಲಿ ನೋಡೆ ಯವ್ವ, ನಾನಂತೂ ಕಟ್ಟಾಕಿದ್ದು ಗಿಣಿಗೆ ಕಟ್ಟಾಕ್ತಾರಲ್ಲ, ಪಂಜರದಾಗ ಇಟ್ಟಿರ್ತಾರಲ್ಲ, ಹಂಗೆ ಆಗ್ಬಿಟ್ಟಿದ್ದೆ ಯವ್ವ. ನನಗಂತೂ ಪಂಜರದಾಗಿಂದ ಹೊರಗೆ ಬಂದು ಹಾರಾಡಕತ್ತೇನೇನೋ ಅನ್ಸಕತ್ ಬಿಟ್ಟೈತೆ ನನಗೆ. ಇವ ಏನು ಚಲೋ ಅನ್ಸಕತ್ತೈತಿ ಯವ್ವ. ಲಕ್ಷ್ಮಕ್ಕ, ನೀವು ಚಹಾ ಕುಡುದು ಎಲ್ಲೆಡೆ ಕಿತ್ ತೆಗಿರವ ತಾಟ, ಇದು ಪ್ಲೇಟ್. ನಾನು ಒಂದಿಟ್ಟು ಇಲ್ಲೇ ಹಂಗ ನಿಂದಿರ್ತೇನೆ ಯವ್ವ. ಮುಂದೆ ನನಗಂತೂ ಗಾಳಿ ತಂಪು ಬಡಿಯಾಕತ್ ಬಿಟ್ಟೈತಿ. ಮಸ್ತ್ ಅಂದ್ರೆ ಮಸ್ತ್ ಐತಿ ನೋಡವ್ವ. ನನ್ನಂತೂ ಚಹಾ ಕುಡಿಯೋದಾತು, ನೀವು ತೆಗೀರಿ ಎಲ್ಲೇ ಅಡ್ಕೆ, ನೀವು ಚಹಾ ಕುಡುದು ಇಲ್ಲೇ ನಿಂದಿರ್ತೇನೆ ನಾನು. ಗಿರ್ಜಿ ಗಿರ್ಜಿ, ಹ್ಞೂ ಆಯ್ತು ತಗೋರಿ ಯವ್ವ. ನಮ್ಮ ಮನೆ ಬರಕ್ ನಾವು ಎಲ್ಲಿ ಹೋಗ್ಬೇಕ್ಲಿ? ನಮ್ಮದು ಹೊಲ ಹೊಲ ಮನೆ ಇದ್ದವ್ರದ್ದು ಅದ ಇದು ಅಂತೇಳಿ ಅದ ಕೆಲಸ ವರ್ಷಾನ್ ಪೂರ್ತಿ ಆಗ್ಬಿಡುತ್ತೆ. ಎಲ್ಲಿ ಅಡ್ಡಾಡ್ಬೇಕು ಯವ್ವ? ಕೆಲವೊಬ್ರು ಅಡ್ಡಾಡ್ತಾರ ಯವ್ವ, ಕೆಲವೊಬ್ರು ಅಡ್ಡಾಡ್ತಾರ. ಮನೆ ತುಂಬ ಆಳು ಇರ್ತಾರ, ಅವ್ರಿಗೇನು ಅಡ್ಡಾಡ್ತಾರ. ನಮ್ಮಂಥವ್ರು ಎಲ್ಲಿ ಅಡ್ಡಾಡ್ಬೇಕವ್ವ? ಆಯ್ತು ತಗೋ, ನಿಂದ್ರ ಹೋಗಿ ಎಲ್ಲಿ ನಿಂದಿರ್ತಿ? ಭಾಳ ದೂರ ಹೋಗ್ಬೇಡ ಯವ್ವ, ಇಲ್ಲೇ ನಿಂದ್ರ. ಹೌದಾ ಲಕ್ಷ್ಮಕ್ಕ, ನಂದು ಇದು ಹಣೆ ಬರ ಆಗ್ಬಿಟ್ಟಿತ್ತು ನೋಡಯವ್ವ ನಮ್ಮ ಮನ್ಯಾಗ. ಅಯ್ಯೋ, ಕೇಳಾಕ ಹೋಗ್ಬೇಡ, ಗೊತ್ತೈತಲ್ಲ ಮತ್ತೇನು ಹೇಳೋದು ನಮ್ದು. ನಂಗಂತೂ ಭಾಳ ಖುಷಿ ಆಗತೈತವ ಇಲ್ಲಿ ಬಂದು. ಏನೋ ಒಂಥರ ಇನ್ನೂ ಬರೇ ಸ್ಟೇಷನಿಗೆ ಬಂದು ಕುಂತೇವೆ ನಾವು. ಏನೋ ಒಂಥರ ಪಂಜರದಿಂದ ಗಿಳಿನ ಹೊರಗೆ ಬಿಟ್ಟಂಗೆ ಆಗ್ಬಿಟ್ಟೈತೆ ನೋಡಿ ಕರೆನ ನನಗೂ. ಜಾಸ್ತಿ ಮುಂದೆ ಹೋಗ್ಬ್ಯಾಡ್ಲೆ ಗಿರ್ಜಿ, ಬಿದ್ಗಿನ್ ಬಿದ್ದಿ ನೋಡು, ಮತ್ತು ಟ್ರೈನ್ ನಿನ್ನ ಮಣಗಿಸ್ಕೊಂಡ ಅದ್ರ ಮೇಲೆನ ಹೋಗ್ಬೇಕಾಕೈತ್ ನಾವು, ಅದ್ರ ಮೇಲೆನ ಹತ್ತಿ ಹೋಗ್ಬೇಕಾಕೈತ್ ನೋಡು. ಅಯ್ಯ ಇಲ್ಲ ಪರಕ್ಕ, ನನಗೆ ತಲ್ಯಾಗ ಒಂದು ಯೋಚನೆ ಬಂತ. ಅದನ್ನ ನೋಡಿ, ಅದು ಏನಂತಂದ್ರ, ಈಗ ನಾವು ಟ್ರೈನ್ಯಾಗ ಒಂದಕ್ಕೆ ಎರಡಕ್ಕೆ ಎಲ್ಲ ಮಾಡಕ್ಕೆ ಹೋಕ್ಕೇವ್ ನಾವು, ಹೌದಾ? ಮಾಡಕ್ಕೆ ಹೋದ್ನಂದ್ರ ಅದು ಎಲ್ಲಿ ಒಳಗೆ ಇಟ್ಟಿರ್ತಾರೋ ಏನು, ಒಳಗದ ಏನು ಮಿಷನ್ ಗಿಷನ್ ಇಟ್ಟಿರ್ತಾರೋ ಮಾಡಿದ್ದೆಲ್ಲ ಅದ್ರೊಳಗೆ ಹೋಗಕ್ಕ, ಏನು ಡೈರೆಕ್ಟ್ ಇದು ಹಳಿಗಳಿಗೆನ ಲಿಂಕ್ ಕೊಟ್ಬಿಟ್ಟಿರ್ತಾರೋ. ನಾನಂತೂ ಎಷ್ಟು ಟ್ರೈನ್ನಾಗ ಅಡ್ಡಾಡಿರ್ತೇನಲ್ಲ, ಎಷ್ಟು ಅಡ್ಡಾಡಿದ್ರು ನಾ ಯಾವಾಗ ನೋಡಿದ್ರು ಬರೀ ಟ್ರೈನ್ ಹಳಿನ ನೋಡ್ಕೊಂತ ಅಡ್ಡಾಡ್ತೀನಿ. ಅಲ್ಲಿ ಏನು ಹಂಗೆ ಬಿದ್ದಿರೋದೇ ಇಲ್ಲವ. ಅದೇ ಯೋಚನೆ ಮಾಡ ಅಂತಿದ್ನಿ. ಅದಕ್ಕೆ ಏನಾರ ಬ್ಯಾರೇದೇನಾರ ಇದನ್ನ ಮಾಡಿರ್ತಾರೋ, ಏನು ಡಬ್ಬಿ ಗಿಬ್ಬಿ ಮಾಡಿರ್ತಾರೋ, ಏನು ಹಿಂಗೆ ಡೈರೆಕ್ಟ್ ಕನೆಕ್ಷನ್ ಕೊಟ್ಟಿರ್ತಾರೋ ಅಂತ ನೋಡಾತಿದ್ನಿವ. ಯವ್ವ ಗಿರ್ಜಿ, ಏನೇನು ಯೋಚನೆ ಬರ್ತಾವಲಿ ನಿನ್ನ ತಲೆಯಾಗ? ಚೀ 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 ಚೀ, ಅಷ್ಟು ಚಂದ ದೇವಸ್ಥಾನಕ್ಕೆ ಹೊಂಟೇವಿ ನಾವು, ಚಲೋ ಚಲೋ ಮಾತಾಡೋದು ಬಿಟ್ಟು, ಹಾಂ ಚಲೋ ಚಲೋದು ಏನಾರ ತಲೆಯಾಗ ಒಂದಿಟ್ಟು ತುಂಬ್ಕೊಳ್ಳೋದು ಬಿಟ್ಟು ಬರೇ ಹೇತಿದ್ದೆಲ್ಲೋತು, ಉಚ್ಚಿ ಒಯ್ದಿದ್ದೆಲ್ಲೋತು, ಬರೇ ಇಂಥಾದೇ ಯೋಚನೆ ಮಾಡ್ತೀಯಲ್ಲ ಯವ್ವ ನೀನು. ಥೂ ನೀನು. ಏನು ಹೇತಿದ್ದು ಊರ್ ಮಂದಿ ಎಲ್ಲ ಟ್ರೈನ್ನಾಗ ಕುಂತು ಹೇತಿದ್ದು ಉಚ್ಚಿ ಒಯ್ದಿದ್ದೆ ನಿನ್ನ ಉಡೆದಾಗ ಬಂದು ಬೀಳ್ತೈತೇನ? ಅಷ್ಟೇ ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡ್ತೀಯ? ಎಲ್ಲಾರ ಬೀಳ್ಕೊಲಿ ಬಿಡು, ಡೆಬ್ಬ್ಯಾಗಾರ ಬೀಳಿ ಹಳಿ ಮೇಲಾರ ಬೀಳಿ, ನಿನಗೆ ಅದಕ್ಕೆ ಬೇಕು ಅದ್ರದ್ದು? ಸುಮ್ ಕುಂದ್ರಬಾರ್ದ.
ಅಯ್ಯ ಬಗ್ಗು, ಹಂಗಲ್ಲ ಯವ್ವ, ನಿಂತಿದ್ನಲ್ಲ ಅದಕ್ಕೆ ಸುಮ್ಮನೆ ಅಳಿ ನೋಡಿದ್ನಲ್ಲ, ಅದಕ್ಕೆ ನನಗೆ ಲಕ್ಷ್ಯ ಬಂತ, ಅದಕ್ಕೆ ಏನೋ ಯೋಚನೆ ಬಂತ, ಅದಕ್ಕೆ ಹೇಳಿದ್ನವ. ನೀ ಅಷ್ಟೇ ಯಾಕೆ ಕುರ್ಕೊಂತೇವ ನನ್ನ ಮೇಲೆ? ಆತ್ ಬಿಡು. ಕುಡಿಯೋದ ನಮ್ಮ ವಕ್ನಸ್, ಆದರೆ ಹುಡುಗಿಯರ್ ನೋಡೋದೇ ನಮ್ಮ ಬಿಸಿನೆಸ್. ಯವ್ವ ದೇವ್ರ, ಇವನು ಯಾವನ ಯವ್ವ ಇವನು ಕುಡುಕ್ ನನ್ನ ಹಾಟೆ. ಅಯ್ಯ, ನೋಡಕ್ ಸೂಟು ಬೂಟು ಹಾಕೊಂಡದಾನ, ಈ ನಮ್ನಿ ಕುಡುಕ್ ತುರ್ಯಾಡಕತ್ತಾನಲ್ಲ ಯವ್ವ. ಇವನ್ ಮನ್ಯಾಗ ಹೆಂಡ್ರು ಮಕ್ಕಳು ಅದಾರ ಇಲ್ಲ ಇವನಿಗೆ? ಯಾರೇ ಬ್ಯೂಟಿ, ಯಾರೇ ನೀನು ಸುಂದರ ಚಲುವೆ ಇಬ್ಬಳನೆ ಅಂತರುವೆ, ಗುಲಾಬಿ ಸೀರೆ ಕೂದಲ ಜುಟ್ಲ ಹಾಕನ್ ಯಾರಿಗೆ ಕಾದಿರುವೆ. ಅಯ್ಯೋ ಲಕ್ಷ್ಮಕ್ಕ, ನೋಡಲ್ಲಿ ಯಾವನೋ ಕುಡುಕ್ ನನ್ನ ಆಟೆ ಬಂದು ಗಿರಿಜಕ್ಕ ಹೆಂಗ ಆಟಾಡಕತ್ತಾನ. ಏ ಯಾಕ ಯಪ್ಪ, ಯಾಕ ಮನ್ಯಾಗ ಹೇಳೋರು ಕೇಳೋರು ಅಕ್ಕ ತಂಗಿ ಏನ್ರು ಯಾರಿಲ್ಲ ನಿನಗ? ಎಂಡ್ರು ಮಕ್ಕಳದು ಹಿಂಗ್ಯಾಕ ಆಡಾಕತ್ತಿ? ಅಯ್ಯ, ಕುಡ್ದಿದ್ ಜಾಸ್ತಿ ಆಗೈತೆ ಏನ್ ನಿನಗ? ಓ super voice, sweet sixteen. ಏ ಬುಲ್ಬುಲ್, ಮಾತಾಡಕ್ಕೆಲ್ವಾ? ಬರ್ತೀಯಾ? ಯವ್ವ ಯವ್ವ, ಇವನಿಗೆ ಶಟ್ರ್ ಹೋಗಿ ಬರಾಕ. ಏ ಹಲ್ಕಟ ಬಾಡೆ, ಯಾಕೋ ದೊಡ್ಡೋನ್ ನನಗಿಂತ ದೊಡ್ಡೋನ್ ಅಂತೇಳಿ ಮರ್ಯಾದೆ ಕೊಟ್ಟಂಗೆಲ್ಲ ಜಾಸ್ತಿನ ಆತಲ್ಲ. ನನ್ನ ತಂದೆ ಸಮಾನ ಅದಿ ನೀನು, ನನಗ ಬರ್ತೀಯ ಅಂತ ಕೇಳ್ತಿ ನೀನು. ಯಾಕ ಮನ್ಯಾಗ ಎಂಡ್ರು ಮಕ್ಳು ಯಾರು ಇಲ್ಲ ನಿನಗೆ? ಹೋಗಿ ನಿಮ್ಮ ಅವ್ಗನ್ನು ಈ ಮಾತ. ನನಗೇನಂತಿದಿ? ನನಗೆ ಬಂಗಾರದಂತ ಬಾಂಡ್ಲಿ ಗಂಡದಾನ ಗಂಡದಾನ ಅವನಿಗೆ ಅವ್ನ ಇಟ್ಕೊಂಡು ನಾನು ನಿನ್ನ ಜೊತೆಗೆ ಬರ್ಲೇನೆ? ಏ ಹಲ್ಕ ಹಲ್ಕಟ ಬಾಡೆ, ಅದು ಎಷ್ಟರ ನಿನಗೆ ತಿಂಡಿ ಐತಲ್ಲ ನಿನಗೆ ಹೆಣ್ಮಕ್ಳ ಕಾಡ್ಸೋದು ನೀನು. ನಿನ್ನೆ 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 ಇಲ್ಲೇ ಏನಿಲ್ಲ, ನಿನ್ನ ಮಣಗಿಸ ಬಿಡ್ತೇನೆ ನಾನು. ಕೈ ಕಾಲು ಕಟ್ಟಿ ಹಾಕಿ ಕೈ ಕಾಲು ಕಟ್ಟಿ ಹಾಕಿ ನಿನ್ನ ಹಳಿ ಮೇಲೆ ಒಗದ ನೋಡ. ಈಗ ತಿರುಪತಿ ಟ್ರೈನ್ ನಮ್ದ ಟ್ರೈನ್ ಬರಕತ್ತೈತಿ ಈಗ. ಅದ್ರ ನಿನ್ನ ಏನಿಲ್ಲ, ನಿನ್ನ ನಿನ್ನ ಕೈ ಕಾಲು ಇದಕ್ಕೆ ಮಣಗಿಸಿ ಅದ್ರ ಮೇಲೆ ಟ್ರೈನ್ ಹತ್ಕೊಂಡು ನಾನು ಓಡೋಕ್ ಓಡಕೊಂಡು ಹೋಗ್ತೀನಿ ಇಲ್ಲಿಂದ. ನಿನ್ನ ನೋಡಿ ನಿನ್ನ ಒಂದು ನಿಮಿಷನಾಗ ಗೊಟ್ಟಕಂದಿರ್ಬೇಕಲೇ ಮಗನ ನೀನು. ಆ ಎಷ್ಟರ ಧೈರ್ಯ ಇದ್ದಿತ್ತು ನಿಂದ. ಆ.
ಹ್ಮ್. ಮೈ ಮೇಲೆ ಬರ್ತಾನ ನೋಡು ಹಲ್ಕಟ ಬಾಡೆ. ಅಯ್ಯಕ್ಕ, ಇಲ್ಲ ಬೇ, ನಾನು ನಿನಗೆ ಅಂದಿಲ್ಲ ಬೇ. ಅಲ್ಲಿ ನಮ್ಮೂರಾಗ ಒಂದು ಇದನ್ನೈತಿ ಬೇ ನಾಟಕ, ಆ ನಾಟಕಕ್ಕೆ ನಾ ಪ್ರಾಕ್ಟೀಸ್ ಮಾಡಕತ್ತೇನೆ ಬೇ, ನಿನಗಲ್ಲ ಬೇ ನಾ ಅಂದಿದ್ದೆ ಯವ್ವ. ಭಾಡ್ಯಾ ಊರ್ ಭಾಡ್ಯಾ, ನನಗೆಲ್ಲ ಗೊತ್ತೈತಿ. ನನ್ನಕ್ಕಿಂತ ವಯಸ್ಸಿನಾಗ ದೊಡ್ಡೋನಂತ ಬಿಟ್ಟೇನಿ, ಇಲ್ಲಂದ್ರೆ ನೀನು ಇಲ್ಲೇ ನಾದಿ ಕಳಿಸ್ತಿದ್ದಿ. ನಿನ್ನ ನಿನ್ನ ನೋಡ್ತಿದ್ದಿ, ಇವತ್ತು ನಿನ್ ದರ ಆಗ್ತಿತ್ತ, ನನ್ನ ದರ ಆಗ್ತಿತ್ತ. ನೀನು ಮನ್ಯಾಗ ಎಂಡ್ರು ಮಕ್ಳು ಇರ್ತಾರ, ಸ್ವಲ್ಪ ಹದ್ಬಸ್ನಾಗ ಇರೋದು ಕಲೀರಿ. ನಿಮ್ಮಂಥರಿಂದನ ನಮ್ಮ ದೇಶ ಎಲ್ಲ ಇದನ್ನಾಗಕತ್ತಿದ್ದ, ಸಣ್ಣ ಸಣ್ಣ ಮಕ್ಕಳ ಮೇಲೆಲ್ಲ ಆಗ್ಬಾರ್ದೆಲ್ಲ ಆಗಕತ್ತಿದ್ದ. ಹ್ಮ್, ಗೊತ್ತಾಗಂಗಿಲ್ಲ ನಿನ್ ಹೊಟ್ಟಿಗೆ ಅನ್ನ ತಿಂತಿ ಏನು ತಿಂತಿ ಎಲ್ಲ ಗೊತ್ತೈತದ, ಯಾವ ನಾಟಕ ಯಾವ್ದು ಏನಂತೇಳಿ. ಇನ್ನೊಂದು ಸೆಕೆಂಡ್ ನಾನು ಮುಂದೆ ನಿಂತೆ ಅಂದ್ರೆ ನೀನು ಒತ ಒದ್ನೆ ಅಂದ್ರೆ ನೋಡಿ ನೀನು ಸಿಕ್ಕೊಂಡ ಬಿಡ್ತೀಯ ರಾಡುಗಳ್ನ್ಯಾಗ ಹೋಗಿ. ಒಕ್ಕೆ ಏನಂತೀನಿ? ಯಾಕ ಈ ಮಾಲ ಬೀಳಂಗೆ ಕಾಣಂಗಿಲ್ಲ, ಭಾರಿ ಸ್ಟ್ರಿಕ್ಟ್ ಐತಿ ಇದು. ಮತ್ತು ಬೇರೆದಕ್ಕೆ ಕಾಳು ಹಾಕ್ತೇನೆ ಮುಂದೋಗಿ. ಯಾಕೆ ಬೇಕು ಸುಮ್ಮನೆ. ನೋಡ್ದೇನ ಲಕ್ಷ್ಮಕ್ಕ, ಯವ್ವ ಯವ್ವ ಎಂತೆಂಥ ಜನ ಇರ್ತಾರವ್ವ ಯವ್ವ ತಾಯಿ. ನಾನಂತ ಇದನ್ನ ಆತ್ ಬಿಡು ಅಂತಿಂತಾರ ಬಾಯಿ ಸತ್ತಾರಗಿನ ಆಗಿದ್ನಂದ್ರ ಎದಿ ಹೊಡ್ಕೊಂಡು ಸತ್ತ ಹೋಗ್ತಿದ್ರು ಇಲ್ಲೇ ಕುಂತಲ್ಲೇ. ಅದ್ರಾಗೂ ರಾತ್ರಿ ಬೇರೆ ಆಗೈತಿ ಯವ್ವ. ಯವ್ವ ಈ ಗೌಡ್ರದ್ದು ಎಲ್ಲಿ ಹೋದ್ರೆ ಯವ್ವ ನಮಗಂತೂ ಹೆದರಿಕೆ ಬರಾಕತ್ಬಿಟ್ಟೈತಿ. ಆತಿನ್ ಟ್ರೈ ಟೈಮ್ ಬರೋ ಹೊತ್ತುನು ಟ್ರೈನ್ ಬರೋ ಹೊತ್ತು ಆತು ಮತ್ತೆ ಒದ್ರಾಕತ್ತಾರ ನೋಡಲ್ಗ. ಆದ್ರೂ ಭಾರಿ ಕಾಮಿಡಿ ಇದ್ದ ಇತ್ತ ಮತ್ತೆ ಗಿರಿಜಕ್ಕ, ಏ, ಭಾರಿ ಕಾಮಿಡಿ ಇತ್ತು ಬಿಡು ಮತ್ತೆ. ಹ್ಮ್ ಕಾಮಿಡಿ ಇತ್ತು ಕಾಮಿಡಿ. ನಿನ್ ನಿನಗೆ ನೀ ಆ ಜಾಗದಾಗ ಇದ್ದಿದ್ರೆ ಗೊತ್ತಾಗ್ತಿತ್ತು ಬಾ ನಿನಗೆ. ಯವ್ವ ಏ ಸುಮ್ನಾಗ್ರಿ ಸುಮ್ನಾಗ್ರಿ, ಇನ್ನು ಮಾತಾಡಕ್ ಹೋಗ್ಬೇಡ್ರಿ. ಮತ್ತೆ ಗೌಡ್ರು ಬರಾಕತ್ತಾರ ನೋಡಲ್ಲಿ, ಮತ್ತೆ ಗೊತ್ತಾತಂದ್ರ ಮತ್ತೆ ಅವ್ನು ಇಲ್ಲೇ ನಿಂತಾನೆ ಅವ ಮುಂದೆ ಮತ್ತೆ ಹುಡ್ಕೊಂಡು ಹೋಗಿ ಮೈ ತುಂಬ ಹೋಗಿ ನಾದೇ ಬಿಡ್ತಾರ. ಸುಮ್ಮನೆ ಯಾಕೆ ಬೇಕು ಇವ ಈ ಟೈಮ್ನಾಗ ಜಗಳ ಮಾಡೋದು? ಟ್ರೈನು ಬಂತ ನಡ್ರಿ, ಅವರು ಗೌಡ್ರು ಬರ್ತಾರ ಹೋಗೋಣಂತ. ನೋಡ್ರಿ ಫ್ರೆಂಡ್ಸ್, ಈ ವಿಡಿಯೋ ಇವಾಗ ಆ, ನಾ ಡೈರೆಕ್ಟ್ ಟ್ರೈನ್ ಒಳಗೆ ಕುಂತಾಗಿಂದನೇ ವಿಡಿಯೋ ಮಾಡ್ತೀನಿ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ. ಆದಷ್ಟು ಕಾಮಿಡಿ ಮಾಡೋಕೆ ಟ್ರೈ ಮಾಡೀನಿ. ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡ್ರಿ. ನಾಳೆನೂ ಒಂದು ಕಾಮಿಡಿ ವಿಡಿಯೋನ ತೊಗೊಂಡು ಬರ್ತೀನಿ, ಅದು ಟ್ರೈನ್ ಒಳಗಿಂದ ಇರ್ತೈತಿ. ಆ, ನೋಡಿ ಸಪೋರ್ಟ್ ಮಾಡಿರಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರೆಲ್ಲ ನೋಡಾತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಆ, ನಾಳೆ ಸಿಗ್ತೀನಿ ರೀ ಒಂದು ಹೊಸ ವಿಡಿಯೋ ಜೊತೆಗೆ. ಇನ್ಮೇಲಿಂದ ವಿಡಿಯೋ ಬಿಡ್ಲಾರ್ದಂಗೆ ಹಾಕಕ್ಕೆ ಟ್ರೈ ಮಾಡ್ತೀನಿ ರೀ. ಅದು ಅದಕ್ಕೂ ಮೀರಿ ಮಾಡೋಕ್ಕಾಗಲಿಲ್ಲಪ್ಪ ಅಂತಂದ್ರೆ ಕ್ಷಮಿಸ್ಬಿಡ್ರಿ. ಸಿಗ್ತೇನೆ ಮತ್ತು ನಾಳೆ ಒಂದು ಹೊಸ ವಿಡಿಯೋ ಜೊತೆಗೆ.